ಹಲೋ, ನಮಸ್ಕಾರ ಫ್ರೆಂಡ್ಸ್, ವೆರಿ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು 2-3 ದಿವಸ ವೀಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಯಾಕಂದ್ರೆ ನಮ್ಮ ಪ್ಲ್ಯಾಂಟ್ ಸ್ವಲ್ಪ ಎಲ್ಲ ವೆಲ್ಡಿಂಗ್ ಅವೆಲ್ಲ ಮಾಡೋ ಕೆಲಸ ಇತ್ತು. ರಿಪೇರಿ ವರ್ಕ್ ಅಂದರೆ ಮೇಂಟೆನೆನ್ಸಿಂದ 2-3 ದಿವಸ ವರ್ಕ್ ಇತ್ತು. ಅದಕ್ಕೋಸ್ಕರ ಏನು ಮಾಡೋದಾಗಿದ್ದಿಲ್ಲ. ಇವಾಗ 2-3 ದಿವಸ ಬಿಟ್ಟು ಗ್ಯಾಪ್ ಆದಮೇಲೆ ಸ್ವಲ್ಪ ಅರ್ಧ ಕೆಲಸ ಮುಗಿದಿದೆ. ಅದಕ್ಕೆ ಇವತ್ತು ಸ್ಟಾರ್ಟ್ ಮಾಡೋಣ ಅಂತ ವರ್ಕ್ಗಳು ಭಾಳ ಬರೋದಕ್ಕೆ ಹೇಳ್ತಾಯಿದ್ರು ಸ್ವಲ್ಪ ಸ್ಟಾರ್ಟ್ ಮಾಡಿರಿ ಅಂಥೇಳಿ. ಅದಕ್ಕೆ ಇವತ್ತು ಸ್ಟಾರ್ಟ್ ಮಾಡೋಕ್ಕೆ ಬಂದಿದ್ದೀವಿ. ಇವತ್ತು ಹೋಗ್ತಾ ಇದ್ದೇನೆ ನೋಡಿರಿ, ಇವಾಗ ಪ್ಲ್ಯಾಂಟಿಗೆ ಹೋಗ್ತಾ ಇದ್ದೇನೆ. ಇವಾಗ ಸ್ಕೂಟಿಲಿ ಹೋಗಿ ಇನ್ನೇನು ಅಲ್ಲಿ ಸ್ಕೂಟಿ ಇಟ್ಟು ಅಲ್ಲಿಂದ ಹೋಗ್ಬೇಕು. ಬನ್ನಿ ಹೋಗೋಣ ಬನ್ನಿ, ಲೇಟಾಗಿದೆ ಆಲ್ರೆಡಿ. ಇವಾಗ 6:45 ಆಗಿದೆ, 5:30ಗೆ ಹೇಳಿದರು. ಬೆಳಗ್ಗೆ ನಿದ್ದೆ ಇದ್ವಲ್ಲ, ಅದಕ್ಕೆ ಬರೋಕ್ಕಾಗಲಿಲ್ಲ ಬೇಗ. ಸರ್ ಹೇಳಿದ್ವಿ, ಆಯ್ತು ಅಂದರು. ಮತ್ತೆ ಹೋಗ್ತಾಯಿದ್ವಿ. ಕದರಮಂಡಲಗಿ ದಾಟಿದ್ವಿ ಇವಾಗ. ಹಸಂಡಿಗೆ ಹೋಗಿ ಪ್ಲ್ಯಾಂಟಿಗೆ ಹೋಗಿ ಹಂಗೆ ಅಲ್ಲಿಂದ ಹೋಗ್ಬೇಕು. ಬನ್ನಿ ಹೋಗೋಣ ಬನ್ನಿ. ಮತ್ತು 2-3 ದಿವಸ ವೀಡಿಯೋ ಮಾಡಿಲ್ಲ ಆ ಥರ ಏನು ಅನ್ಕೋಬೇಡ್ರಿ, ಯಾಕಂದರೆ ಮಾಡೋಕ್ಕಾಗಲಿಲ್ಲ, ಎಲ್ಲ ರಿಪೇರಿ ಹೋಗಿತ್ತು. ಅದು ಫೋಟೋ ಕೆಲಸ ಫೋಟೋ ಅದಾವು, ಅವ್ನು ಬೇಕಾದ್ರೆ ಅಪ್ಲೋಡ್ ಮಾಡ್ತೇನೆ ಆಮೇಲೆ. ಇವಾಗ ನೋಡಿರಿ ಸ್ಕೂಟಿ ನಮ್ಮದು ಪ್ಲ್ಯಾಂಟ್ ದಾರಿ ನೋಡಿರಿ, ಇದು ಹೋಗ್ತಾ ಇದ್ದೀವಿ. ಇನ್ನೇನು ಗಾಡೀಲಿ ಹೋಗೋಣ ಬನ್ನಿ. ಪ್ಲ್ಯಾಂಟಿನೇನು ವಿಡಿಯೋ ಮಾಡಿಲ್ಲ, ಗಾಡೀಲಿ ಕ್ಯಾಂಟ್ರಲ್ಲಿ ಹತ್ತಿದ್ದೀವಿ, ಹೋಗ್ತಾ ಇದ್ದೀವಿ ನೋಡಿರಿ ಇವಾಗ. ಇವತ್ತು ಫಸ್ಟ್ ವರ್ಕ್ ಬಂದದ್ದು ಕುಪ್ಪೇಲೂರು. ಕುಪ್ಪೇಲೂರಲ್ಲಿ ಏನೋ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಅಂತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ ಬನ್ನಿ. ಹೈವೇಗೆ ಬಂದ್ವಿ ಇವಾಗ. ರಾಣೆಬೆನ್ನೂರಿಗೆ ಹೋಗಿ ಅಲ್ಲಿಂದ ಅಲ್ಲೇ ಹಲಗೇರಿ ಅಂಡರ್ ಪಾಸ್ ಇದೆಯಲ್ಲ, ಅಲ್ಲಿಂದ ಹೋಗ್ಬೇಕು. ಅಲ್ಲಿಂದ ಹೋಗಿ ಹೋಗ್ಬೇಕು ನೋಡಿರಿ. ಇನ್ನೇನು DL ಡಬಾ ಹತ್ರ ಬಂದ್ವಿ. ಬಂದ್ವಿ ನೋಡ್ರಿ, ರಾಣೆಬೆನ್ನೂರಿಗೆ ನಿಯರ್ ಬಂದಿದ್ದೀವಿ ಇವಾಗ. ಕೆಳಗೆ ಇಸ್ಕೊಂಡು ಬೈಪಾಸಿನ ಕೆಳಗೆ ಹಲಗೇರಿ ಕ್ರಾಸ್ ಬಂತು ನೋಡ್ರಿ ರಾಣೆಬೆನ್ನೂರು. ಇದು ರಾಣೆಬೆನ್ನೂರು ಎಂಟ್ರೆನ್ಸ್. ರಾಯಣ್ಣವ್ರ ಫೋಟೋ ಇದನ್ನು ಸ್ಟ್ಯಾಚು ಹಾಕಿಸಿದ್ರಲ್ಲಿ ಸಂಗೊಳ್ಳಿ ರಾಯಣ್ಣವ್ರದ್ದು ನೋಡಿರಿ. ನಮಸ್ಕಾರ ಮಾಡ್ಕೊಂಡ್ವಿ, ತೋರಿಸ್ತೀನಿ ನೋಡಿ ಇವಾಗ. ಹಾಂ, ಇದೆ ನೋಡಿರಿ, ಭಾಳ ಚೆನ್ನಾಗಾಗಿದೆ ಸಂಗೊಳ್ಳಿ ರಾಯಣ್ಣವ್ರದ್ದು, ಸ್ವತಂತ್ರ ಹೋರಾಟಗಾರರದ್ದು. ನಮ್ಗೆ ಬಂದು ಫೇವ್ರೇಟ್ ಅವರು. ಬನ್ನಿ ಹೋಗೋಣ. ಇದು ಹಲಗೇರಿ ರೋಡ್ ನೋಡ್ರಿ ಯಾವ ಥರ ಇದೆ, ಒಳ್ಳೆ ಬೈಪಾಸ್ ಥರ ಇದೆ ಇದು. ಹಾಂ ಫ್ರೆಂಡ್ಸ್, ಇದು ಹಲಗೇರಿ ರೋಡ್ ಇದೆ. ಹಲಗೇರಿ ರಟ್ಟೀಹಳ್ಳಿ ಮಾಸೂರು ಕಡೆಗೆ ಮತ್ತು ಕೊಡ ಹಿರೇಕೆರೂರು ಕಡೆಗೆ ಹೋಗೋದು ಮೇನ್ ರೋಡ್ ಇದೆ ನೋಡಿರಿ. ಹಲಗೇರಿ ಎಷ್ಟು ಡೆವಲಪ್ಮೆಂಟ್ ಆಗಿದೆ ಅಂದ್ರೆ ಫುಲ್ ಸಿಟಿ ಲೆಕ್ಕಕ್ಕೆ ಆಗೈತೆ ನೋಡ್ರಿ. ಇಲ್ಲೆಲ್ಲ ಬಿಲ್ಡಿಂಗ್ಗಳು ಯಾವ ಥರ ಆಗಿದಾವೆ, ರಾಣೆಬೆನ್ನೂರು ಲೆಕ್ಕಕ್ಕೆ ಸಿಟಿ ಥರನೇ ಆಗೈತೆ ಇದು ನೋಡ್ರಿ. ಆ ಥರ ಅಂಗಡಿಗಳೆಲ್ಲ ಯಾವ ಥರ ನೋಡ್ರಿ. ಇದು ಮೇನ್ ರೋಡ್ ಇದು. ಇದು ಬಸ್ ಸ್ಟ್ಯಾಂಡ್ ಇದು, ಬಸ್ ಸ್ಟ್ಯಾಂಡ್ ಇದು.
ಬಸ್ ಸ್ಟ್ಯಾಂಡ್ ಇದು ಮೋದಿ ಹೋಟೆಲ್ ಇದು. ಬರೀ ಸೈಡ್ ಜನ ಭಾಳ ಇದಾರಲ್ಲ, ಅದು ಮೋದಿ ಹೋಟೆಲ್ ಅದು. ಮೋದಿ ಹೋಟೆಲ್ ತಿಂಡಿ ಎಲ್ಲ ಫೇಮಸ್ ಇರುತ್ತೆ ಇಲ್ಲಿ. ಬನ್ನಿ ಹೋಗೋಣ. ಹಿಂಗೆ ಲೆಫ್ಟಿಗೆ ಹೋಗ್ಕಂದ್ವಿ ಇಲ್ಲಿ. ಇದು ತುಮ್ಮಿನಕಟ್ಟೆ ರೋಡ್ ರೀ ಇದು. ಶಿವಮೊಗ್ಗ ಹೊನ್ನಾಳಿ ಹೋಗುತ್ತಲ್ಲ, ಹೊನ್ನಾಳಿ ಶಿವಮೊಗ್ಗ ಹೋಗುತ್ತಲ್ಲ, ಅದು ರೋಡ್ ಇದು, ಮೇನ್ ರೋಡ್. ಇದು ಮಾರ್ಕೆಟ್ ನೋಡಿರಿ, ಬಳ್ಳೊಳ್ಳಿ ಮಾರ್ಕೆಟ್. ಇವತ್ತು ಗುರುವಾರ, ಗುರುವಾರ ಪ್ರತಿ ಗುರುವಾರ ಇಲ್ಲಿ ರೈತರು ಬಂದು ಬೆಳ್ಳುಳ್ಳಿ ಮಾರ್ತಾರೆ ಇಲ್ಲಿ. APMC ಇದೆ ಸಣ್ಣದೊಂದು. ಪರವಾಗಿಲ್ಲ, ದೊಡ್ಡ ಊರು ಹಲಗೇರಿನೂ. 10,000 ಜನಸಂಖ್ಯೆ ಮೇಲೆ ಇರ್ಬೋದು ಮೋಸ್ಟ್ಲಿ ಇಲ್ಲಿ. ದೊಡ್ಡ ಊರೈತಿ. ಇದೆ ನೋಡ್ರಿ, ಇದು ತುಮ್ಮಿನಕಟ್ಟಿ ಹೊನ್ನಾಳಿ ರೋಡ್ ಇದೆ. ಮುಂದೆ ಬಂದು ನೋಡ್ರಿ, ಇವಾಗ ಇದು ಕುಪ್ಪೆಲ್ಲೂರು ಕ್ರಾಸ್ ನೋಡ್ರಿ. ಇದು ಹೋಗ್ತಾ ಇದೆ ಕುಪ್ಪೆಲ್ಲೂರು ಒಳಗಡೆ ಇದೆ. ಲೆಫ್ಟಿಗೆ ಹೋದ್ರೆ ಕುಪ್ಪೆಲ್ಲೂರು ಹೋಗೋದು. ಹೋಗೋಣ ಬನ್ನಿ. ಸ್ವತಂತ್ರ ಹೋರಾಟಗಾರರು ಹಾಕ್ಯಾರ ರೀ. ಮೆಣಸಿನ ತಿಮ್ಮ ಹೆಸರನ್ನೇ ಮನೆ ಐತೆ ಹೆಸರು ಅವ್ರದ್ದು. ಇದು ನೋಡ್ರಿ ಎಂಟ್ರೆನ್ಸ್ ಇದು. ಒಳಗಡೆ ದ್ವಾರ ಬಾಗಿಲಿದೆ. ಗಾಡಿ ಹೋಗಲ್ಲ ಇದು, ಟ್ಯಾಕ್ಟ್ರ್ ತೊಗೊಂಬಂದು ಅದನ್ನ ಪಂಪ್ ತಗೊಂಡು ಹೋಗ್ಬೇಕು ಅಷ್ಟು. ನೋಡ್ರಿ, ಟ್ಯಾಕ್ಟ್ರ್ ತೊಗೊಂಬಂದು ಹೇಳಿದ್ವಿ, ಪಂಪ್ ತೊಗೊಂಬಂದ್ವಿ. ಇದು ಈ ಥರ ದೇವಸ್ಥಾನ ನೋಡ್ರಿ, ಹೊಳೆ ಇದೆ, ಚಿಗೋಳಿ ಅಂತಾರೆ ಇದಕ್ಕೆ. ತುಂಗಭದ್ರಾ ಹೋಗಿ ಸೇರ್ತೈತಿ ಇದು. ಅದು ಸೇತುವೆ, ಅದು ನಾವು ಅವಾಗಲೇ ಬಂದ್ವಲ್ಲ ಅಲ್ಲೇ ಸೇತುವೆ ಅದು. ನೋಡ್ರಿ ಈ ಥರ ಇದೆ. ಇದು ಚಿಗೋಳಿ ಅಂತಾರೆ ಇದು. ನೀರು ನಿಂತ್ಕೊಂಡೈತಿ ಹೊಳೆ, ತುಂಗಭದ್ರಾ ಹೋಗಿ ಸೇರ್ತೈತಿ ಇದು. ಹಿರೇಹೊಳೆ ಸೇರಿ ಎರಡು ತುಂಗಭದ್ರಾ ನದಿಗೆ ಸೇರ್ತವೆ. ಮುಂದೆ ಹೋಗಿ ಇದು ನೋಡ್ರಿ, ಇಲ್ಲಿ ದೇವಸ್ಥಾನ ಇಲ್ಲೇ ಹೊಳೆ ದಂಡಿಗೆ ಐತಿ. ಇದು ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ. ಫೋಟೋ ತೋರಿಸ್ತೀನಿ. ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಇದು. KMP ಏನೋ ಕೊಟ್ಟಿದ್ರು ಕಬ್ಬಣ ರಾಣಾಯನ ಅಂಗಡಿಯವರು, ಅದಕ್ಕೆ ಅವ್ರ ಹೆಸ್ರು ಹಾಕ್ಯಾರ ನೋಡ್ರಿ. ಇದು ದೇವಸ್ಥಾನ ಬೆಳಗ್ಗೆನ ಪೂಜೆ ಮಾಡಿದಾರೆ ದೇವಸ್ಥಾನಕ್ಕೆ. ಈ ಥರ ಇದೆ. ಇದರದ್ದೇ ಸಭಾಭವನ ಥರ ಮಾಡ್ತಾಯಿದ್ದಾರೆ ಹಿಂದ್ಗಡೆ, ತೋರಿಸ್ತೀನಿ ಇವಾಗ. ನೋಡ್ರಿ ಹೊಳೆ ಈ ಥರ ಇದೆ. ಚೆನ್ನಾಗಿದೆ ನೇಚರ್ ಇಲ್ಲಿ. ಫುಲ್ ಸೈಲೆಂಟ್, ಪಕ್ಷಿಗಳ ಸೌಂಡ್ ಆ ಥರ ಇದೆ ಇಲ್ಲಿ. ಇದೆ ನೋಡಿ ಇವಾಗ ನಾವು ಇವತ್ತು ಕೆಲಸ ಮಾಡ್ಬೇಕಾಗಿರೋದು ಇದೇ ಬಿಲ್ಡಿಂಗ್. ಇದಕ್ಕೆ ಸ್ಲ್ಯಾಬ್, ಇದನ್ನು ಸ್ಲ್ಯಾಬ್ ಹಾಕಬೇಕು. ಈ ಥರ ಇದೆ ನೋಡಿ ದಾರಿ. ಬರೋಕೆ ಗಾಡಿ ಬರೋಕೆ ಭಾಳ ಇಕ್ಕಟ್ಟೈತಿ. ಹಿಂದ್ಕೆ ಮುಂದ್ಕೆ ಮಾಡ್ಕೊಂಡು ತರ್ಬೇಕು ಗಾಡಿ. ನೋಡ್ರಿ ನಮ್ಮ ಗಾಡಿ ತೋರಿಸ್ತೀನಿ ಇವಾಗ. ಈ ಥರ ಕಾಣ್ತದೆ ಬಂದು ಪಂಪಿಂದಿದೆ ಇದು ಪಂಪ್ ಬಂದು ನಿಲ್ಸಿ ಇವಾಗ ನಿನ್ನ ಪೈಪ್ಲೈನ್ ಮಾಡ್ಕೊಂಕತ್ತಾರ. ಮಾಡಿ ಸ್ವಲ್ಪ ಮಾಡಿ ಅಲ್ಲೇ ಮುಗಿ ಮಾಡಕತ್ತಾರ ನೋಡ್ರಿ. ಒಂದು ಮೂರ್ನಾಲ್ಕು ಪೈಪ್ ಹಾಕ್ಯಾರ, ಒಂದು ಸ್ವಲ್ಪ ಇದಾವು ನೋಡ್ರಿ. ಈ ಥರ ಐತಿ ಬಣವೆ ಎಲ್ಲ ಐತಿ. ಭಾಳ ಇಕ್ಕಟ್ಟೈತಿ. ಆಮೇಲೆ ಜಾಗ ಇಲ್ಲಿ ಈ ಮೆಡಿಷನ್ ಮೆಡಿಕಲ್ ಅಂದರೆ ಹಾಸ್ಪಿಟಲ್ದು ವೇಸ್ಟ್ನೆಲ್ಲ ತಂದು ಹಾಕಿದ್ದಾರೆ ಸೈಡಿಗೆ. ಇದು ಸ್ವಲ್ಪ ಸಂಧಿ ಇರೋದಕ್ಕೆ ಸಿರಿಂಜ್ ಅವೆಲ್ಲ ಬಿದ್ದಿದ್ವು ಇಲ್ಲೆಲ್ಲ. ಹುಷಾರಿಂದ ಅಡ್ಡಾಡ್ರಪ್ಪ ಅಂದೆ ನಾನು ನಮ್ಮ ಲೇಬರ್ಸ್ಗೆಲ್ಲ, ಕಾಲ್ಗಿಲಿಗೆ ಹತ್ತಿತ್ತು ಅಂತೇಳಿ. ನೋಡ್ರಿ ಈ ಥರ ರೆಡಿ ಮಾಡ್ಯಾವ ಈಗ ಪೈಪ್ಲೈನ್ ಎಲ್ಲ. ಗಾಡಿ ಬರುತ್ತಲ್ಲ ಸ್ಟಾರ್ಟ್ ಮಾಡೋದಷ್ಟೇ ಇವಾಗ. ಬನ್ನಿ ತೋರಿಸ್ತೀನಿ ಯಾವ ಥರ ಆಗಿದೆ ಪೈಪ್ಲೈನ್.
ನಾಯಿ ಮರಿ ಐತಿ ಇಲ್ಲೊಂದು ನೋಡ್ರಿ. ಈ ಥರ ಎಲ್ಲ ಲೇಬರ್ಸ್ ಪೈಪ್ಲೈನ್ ಹೊಡೆದು ಕೂತ್ಕೊಂಡ್ರು. ಗಾಡಿವರೆಗೂ ಬರೋರ್ಗೆ ಏನು ಕೆಲಸ ಇರಲ್ಲ, ಕೂತ್ಕೊಂಡ್ರು ಇವಾಗ. ಇವರು ಇಲ್ಲಿಯಾರ ಮೇಸ್ತ್ರಿ ಇವರು. ನೋಡ್ರಿ, ಈ ಥರ ಆಗಿದೆ ಮೇಲ್ಗಡೆ, ಈ ಥರ ಆಗಿದೆ ನೋಡ್ರಿ ಪೈಪ್ಲೈನ್. ಇಲ್ಲಿ ಸಪೋರ್ಟಿಂಗಿಗೆ ಭಾಳ ತಗ್ಗೈತಿ, ಒಂದೇನೋ ಸಪೋರ್ಟಿಂಗ್ ಕೊಟ್ಕೊಂಡಾರೆ ಹೆಂಡಿ ಎಲ್ಲ. ನೋಡ್ರಿ, ಈ ಥರ ಆಗಿದೆ. ಬನ್ನಿ ಮೇಲ್ಗಡೆ ಹೋಗೋಣ. ನೋಡ್ರಿ, ಮೇಲ್ಗಡೆ ಹತ್ತಿದ್ದೀನಿ, ಅಲ್ಲಿಂದ ಇದು ವ್ಯೂ. ಈ ಥರ ಪೈಪ್ಲೈನ್ ಇದೆ. ಮೇಲೆ ಬರ್ರಿ, ಮೇಲೆ ನೋಡ್ರಿ, ಈ ಥರ ಪೈಪ್ಲೈನ್ ಮಾಡ್ಕೊಂಡೇವಿ ಹಾಕೊಂಡೇವಿ ಮೇಲ್ಗಡೆ ಫುಲ್ ಮೇಲೆ ತೋರಿಸ ನೋಡ್ರಿ. ಅಂದ್ರೆ ಭಾಳ ಏನು ದೊಡ್ಡದಿಲ್ಲ, ಒಂದು ಎರಡು ಗಾಡಿ ಹೇಳ್ಯಾರ ಇವರು. ಎರಡು ಗಾಡಿದು ಆಗತ್ತೆ ಆರಾಮಾಗಿ. ನೋಡ್ರಿ, ಈ ಥರ ಇದೆ ಸ್ಲ್ಯಾಬ್ ಫುಲ್ಲು. ಬೀಮ್ ಜಾಸ್ತಿ ಇಲ್ಲ, ಕೆಲವೊಂದು ಕಡೆ ಹೆಂಡಿ ಇಟ್ಟಿದ್ದಾರೆ, ಸಿಮೆಂಟ್ ಹೆಂಡಿನ ಕೆಲವೊಂದು ಕಡೆ ಬಿಟ್ಟಿದ್ದಾರೆ. ಒಂದು ಭಾಳ ಅಂದ್ರೆ 2-3 ಬೀಮ್ ಅಷ್ಟೇ. ನೋಡ್ರಿ, ಈ ಥರ ಕಾಣುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು 2-3 ದಿವಸ ಗ್ಯಾಪ್ ಆಗಿತ್ತಲ್ಲ, ಹಾಗೆ ಎಲ್ಲ ಕೆಲಸ ಇವತ್ತು 2-3 ಕಡೆ ಇದಾವೆ. ಇದು ಮುಗಿಸ್ಕೊಂಡು ನೆಕ್ಸ್ಟ್ ಇಲ್ಲೇ ಒಂದು ರೋಡ್ ಇದೆ, CC road, ಅದನ್ನು ಮುಗಿಸ್ಕೊಂಡು ಮತ್ತೆ ಹುಲ್ಲಳ್ಳಿಗೆ ಹೋಗ್ಬೇಕು. ಇನ್ನೇನು ಸ್ಟಾರ್ಟ್ ಮಾಡ್ಬೇಕು, ಈ ಕೆಲಸ ಸ್ಟಾರ್ಟ್ ಆಗತ್ತೆ. ಬಂದು ಮಿಷನ್ ಗಾಡಿ ಬರ್ತಾಯಿದ್ದಾವೆ ಮಿಲ್ಲರ್. ನೋಡಿರಿ, ಬಂದು ಈ ಥರ ಇದೆ. ಇಲ್ಲಿ ನೇಚರ್ ಭಾಳ ಚೆನ್ನಾಗಿದೆ. ಇನ್ನೇನು 2-3 ದಿವಸ ಗ್ಯಾಪ್ ಆಗಿದ್ದಕ್ಕೆ ಈಗ ಕೆಲಸ ಮೇಲೆ ಮೇಲೆ ಇದ್ದಾವೆ. ಈ ಥರ ಇದೆ ನೋಡಿರಿ, ಈ ಥರ ಕಾಣುತ್ತೆ ನೋಡಿರಿ. ಸ್ಟಾರ್ಟ್ ಮಾಡಿದ್ರೆ ನೋಡಿರಿ, ಕಾಂಕ್ರೀಟ್ ಬೀಳಕತ್ತೆ ಇವಾಗ. ಬೇಗ ಬೇಗ ಆಗತ್ತೆ, ಏನು ಭಾಳ ದೊಡ್ಡದಿಲ್ಲಲ್ಲ, ಬೇಗ ಮುಗಿತೈತಿ ಇದು. ಈ ಥರ ಇದೆ ನೋಡಿರಿ, ಸ್ಟಾರ್ಟ್ ಮಾಡಿದ್ರು. ಎಲ್ಲ ಸ್ವಲ್ಪ ವೆಲ್ಡಿಂಗ್ ಅವು ಬಿಟ್ಟಿದ್ವಲ್ಲ, ಹಂಗಾಗಿ ಪ್ಲ್ಯಾಂಟಲ್ಲಿ ಸ್ವಲ್ಪ ಕೆಲಸ ಭಾಳ ಇತ್ತು. ಏನು ಫುಲ್ 10 ಗಂಟೆ ಮಟ್ಟ, ರಾತ್ರಿ 10 ಗಂಟೆ ಮಟ್ಟ ವೆಲ್ಡಿಂಗ್ ವರ್ಕ್ ಮಾಡಿದ್ದಾರೆ. ನಾವು ಒಂದು 7:30 8 ಗಂಟೆ ಮಟ್ಟ ಇದ್ವಿ. ಪಂಪ್ ಇಂಜಿನಿಯರ್ ಬಂದಿದ್ದರು, ಅದನ್ನೆಲ್ಲ ಸ್ವಲ್ಪ ರಿಪೇರಿ ಎಲ್ಲ ಮಾಡಿಸಿದ್ವಿ. ಮಾಡಿಸಿ ಇನ್ನು ಇವತ್ತು ಸ್ವಲ್ಪ ಇನ್ನೂ ಕೆಲಸ ಇದೆ, ಮಾಡ್ತಾಯಿದ್ದಾರೆ. ಒಬ್ರು ಲೇಬರ್ನೆಲ್ಲ ಬಿಟ್ಟು ಬಂದೇವಿ, ಪಂಪ್ ಲೇಬರ್ನ. ನೋಡಿರಿ, ಈ ಥರ ಇದೆ. ಅರ್ಧ ಆಯ್ತು ಇವಾಗ, ಒಂದು ಅರ್ಧ ಇದೆ ಅಷ್ಟೇ ಇವಾಗ. ಬನ್ನಿ, ಹಾಕ್ತಾಯಿದ್ದಾರೆ. ಮುಗೀತು ನೋಡಿರಿ, ಫೈನಲ್ ಈಗ ಲಾಸ್ಟಿಗೆ ಬಂದವು ಇವಾಗ. ಇಷ್ಟು ಹಾಕಿದ್ರೆ ಮುಗೀತು. ಎಲ್ಲಿ ಕಡಿಮೆ ಆಗುತ್ತೆ ಏನೋ ಮತ್ತು ಇನ್ನೊಂದು ಗಾಡಿ ಇದು ಮಾಡೋಕೆ ಅಂದ್ಕೊಂಡ್ರೆ, ಹೆಂಗೂ ಇಲ್ಲಿ ಇನ್ನೊಂದು ಗಾಡಿ ಬರ್ತಾಯಿತ್ತಲ್ಲ, ಅದ್ರಲ್ಲಿ ಹಾಕೋಣ ಅಂದ್ಕೊಂಡ್ವಿ. ಮತ್ತು ಇಲ್ಲ, ಇದರಲ್ಲೇ ಕರೆಕ್ಟ್ ಆಗುತ್ತೆ ಅಂದ್ರೆ ಕರೆಕ್ಟ್ ಆಯ್ತು. ಇದರಲ್ಲೇ ಹೇಳಿ ಫೋನ್ ಮಾಡಿ ಮುಗೀತು ನೋಡಿರಿ. ಲೇಬರ್ಸ್ ಕೆಳಗೆ ಇಳಿತಾ ಇದ್ದಾರೆ ಇವಾಗ. ಇನ್ನೇನು ಕೆಳಗೆ ಇಳಿತಾರೆ, ಪೈಪ್ ಉಚ್ಕೊಂತ ಇಳಿತಾರೆ ಕೆಳಗೆ. ಎಲ್ಲ ಫಿನಿಶಿಂಗ್ ಆಯ್ತು ನೋಡಿರಿ, ಈ ಥರ ಆಗಿದೆ. ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ಐತಂತೆ, ಇಲ್ಲೇ ಎಲ್ಲ ನಾಷ್ಟ ಎಲ್ಲ ವ್ಯವಸ್ಥೆ ಮಾಡಿದ್ರು. ಕೆಳಗಡೆ ಹೋಗಿ ನಾಷ್ಟ ಮಾಡಿ ಇನ್ನೊಂದು ಕೆಲ್ಸಕ್ಕೆ ಕೈ ಹಾಕ್ಬೇಕು ಇವಾಗ.
ಅದು ಇಲ್ಲೇ ಪಕ್ಕದಲ್ಲೇ ಸ್ವಲ್ಪ ದೂರದಲ್ಲಿ ಒಂದು 300 ಮೀಟ್ರ್ ದೂರದಲ್ಲಿ ಐತೆ ರೋಡು. ಅದು ಮುಗಿಸಿ, ಅದು ಎರಡು ಗಾಡಿದು ಹೇಳಿದ್ದಾರೆ, ಅದು ಮುಗಿಸ್ಕೊಂಡು ಹಾಗೆ ಹೋಗೋದು. ನೋಡಿರಿ, ಬಂದು ನೋಡಿರಿ, ಇಲ್ಲೆಲ್ಲ ಪೈಪ್ಲೈನ್ ಹಾಕ್ಕೊಂಡ್ರು. ಅದನ್ನೇನು ಮಾಡ್ರು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಇದೆ ನೋಡಿರಿ ರೋಡ್ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ಇಲ್ಲಿಂದನೇ ಸ್ಟಾರ್ಟ್, ಇಲ್ಲಿಂದ ಅಲ್ಲಿ ನಮ್ಮ ಗಾಡಿ ಕಾಣುತ್ತಲ್ಲ ಅಲ್ಲಿವರೆಗೂ. ಕೆಳಗಡೆ ಪ್ಲಾಸ್ಟಿಕ್ ಕವರ್ ಹಾಕಂತಾರೆ ರೋಡ್ ನೀಟಾಗಲಿ ಅಂತೇಳಿ. ಈ ಥರ ಐತೆ ನೋಡ್ರಿ. ನೋಡಿರಿ, ಮುಗಿಯಕ್ಕೆ ಬಂದು ನೋಡಿರಿ, ಪೈಪನ್ನು ತಕ್ಕಂತ ಬಂದರು. ಒಂದು ಸ್ವಲ್ಪ ಇದೆ ಇದು ಕೆಲಸ, ಇದಿಷ್ಟಾದ್ರೆ ಮುಗೀತು ಇವಾಗ. ಈ ಥರ ಆಗಿದೆ. ಮಾಲ್ ಸ್ವಲ್ಪ ಒಂದು ಸ್ವಲ್ಪ ಉಳಿತೈತೆ, ಉಳಿಬೋದು ಅಂದ್ಕೊಂಡ್ವಿ, ಸ್ವಲ್ಪ ಉಳೀತು, ಉಳಿದಿದೆ ಸ್ವಲ್ಪ. ನೋಡೋಣ, ಫೈನಲ್ ಮುಗಿಸಿ ಅಲ್ಲೆಲ್ಲ ಬೇರೆ ಕಡೆ ಹಾಕ್ಸ್ಕೊಂತಾರಂತೆ. ನೋಡಿರಿ, ಈ ಥರ ಆಯ್ತು, ಹಿಂಗೆ ಫುಲ್ ಆಯ್ತು ಇವಾಗ ಫೈನಲ್. ಒಂದು ಸ್ವಲ್ಪ ಇಲ್ಲಿ ಹೋಗ್ತಾ ಇತ್ತು ಹೊರಗೆ, ಅದನ್ನೇ ಒಂದು ಇದನ್ನು ಹಾಕೊಂತಿದ್ರು, ಒಂದು ಕಿಟಕಿ ಹಾಕೊಂತಿದ್ರು ಅಲ್ಲಿಗೆ. ಇಲ್ಲಿ ಫಿನಿಶಿಂಗ್ ಈ ಥರ ಆಗಿದೆ ನೋಡಿರಿ. ಬನ್ನಿ ಹೋಗೋಣ ಬನ್ನಿ, ನೆಕ್ಸ್ಟ್ ಹುಲಿಹಳ್ಳಿಗೆ ಹೋಗ್ಬೇಕು. ಬೇಗ ಬೇಗ ಹೊಡೆದ್ರು ಅಣ್ಣಾರು, ಡ್ರೈವರ್ ಅಣ್ಣಾರು. ಆಲ್ರೆಡಿ 5, 5:30 ಆಗಿದೆ. ಅವ್ರು ಬೆಳಗ್ಗೆ ಮಧ್ಯಾಹ್ನ 1 ಗಂಟೆಗೆ ಕೇಳಿದ್ರು, ನಾವು ಲೇಟ್ ಮಾಡಿದ್ವಿ ಬರೋದು. ಬರೋದು ಲೇಟ್ ಅಂದರೆ ಇಲ್ಲಿ ಕೆಲಸ ಇತ್ತಲ್ಲ. ಇದು ಕದಮಂಡಿಗೆ ಆಂಜನೇಯ ದೇವಸ್ಥಾನ ಐತಲ್ಲ, ಅದ್ರ ದೊರಬಾಗಿಲು ನೋಡ್ರಿ, ಎಂಟ್ರೆನ್ಸ್ ಇಲ್ಲಿ ಹೈವೇ ಕಡೆ ಇದೆ ದೇವಸ್ಥಾನ. ಇಲ್ಲಿಂದ 7, 6-7 ಕಿಲೋಮೀಟ್ರು. ಅದು ಇಲ್ಲೇ ಎಂಟ್ರೆನ್ಸ್ಗೆ ಇಲ್ಲೇ ಹಾಕಿದ್ದಾರೆ ಬೈಪಾಸ್ ಹತ್ರನೇ. ಪೇಂಟೆಲ್ಲ ಮಾಡಿದ್ರು ಮೊನ್ನೆ ಜಾತ್ರೆಗೆ. ಓಕೆ, ಈ ಥರ ಆಗಿದೆ. ಬನ್ನಿ ಹೋಗೋಣ. ಇಲ್ಲಿಂದ ಒಂದು 2 3 ಕಿಲೋಮೀಟ್ರ್. ಫಸ್ಟು ಬರೋದು ಹೊಸ ಹುಲಿಹಳ್ಳಿ, ಆಮೇಲೆ ಹಳೆ ಹುಲಿ ನೋಡಿರಿ. ಬಂದು ನೋಡಿರಿ, ಇದೆ ನೋಡಿರಿ ಬಿಲ್ಡಿಂಗ್. ಒಂದು ಗಾಡಿದಷ್ಟೇ ಇದು, ಭಾಳ ದೊಡ್ಡದಿಲ್ಲ. ಅವರೆಲ್ಲ ಪೂಜೆ ಮಾಡೋಕೆ ಭಾಳ ಲೇಟ್ ಮಾಡಿದರು, ಇನ್ನೂ ಪೂಜೆ ಮಾಡಿಲ್ಲ. ಬಂದು ಇವಾಗ ಬಂದಿದ್ದೀವಿ. ಇವರು ಓನರು ಅವರ ಮೇಸ್ತ್ರಿ ಇದ್ರಂತೆ, ಅವರು ಅಲ್ಲಿ ಗಾಡಿ ಲೋಡಿಂಗ್ ಮಾಡ್ಸ್ಕೊಂಬರಕ್ಕೆ ಹೋಗಿದ್ದಾರೆ. ಪೈಪ್ ಎಲ್ಲ ಈ ಥರ ಹಾಕ್ಕೊಳ್ತಾ ಇದ್ರು ನೋಡಿರಿ, ರೆಡಿ ಮಾಡ್ತಾ ಇದ್ದಾರೆ. ಬೇಗ ಭಾಳ ಪೈಪ್ ಹೋಗಲ್ಲ ಇಲ್ಲೇನು. ಇಲ್ಲಿ ಕೆಳಗೊಂದು ಎರಡು, ಮೇಲೆ ಒಂದು ಎರಡು, ಒಂದು ನಾಲ್ಕು ಐದು ಪೈಪ್ ಭಾಳ ಅಂದ್ರೆ ಹಾಕೊಂಡು ಈ ಥರ ಪೂಜೆ ಎಲ್ಲ ಮಾಡಿದ್ರು. ಪೂಜೆ ಭಾಳ ಜನ ಬಂದಿದ್ದರು. ಹಳ್ಳೀಲಿ ಚೆನ್ನಾಗಿ ಮಾಡ್ತಾರೆ ಪೂಜೆ ಎಲ್ಲ. ಈ ಸಿಟೀಲಿ ಈ ಥರ ಎಲ್ಲ ಪೂಜೆ ಕಡಿಮೆ. ಹಂಗೆ ಪೂಜೆ ಮಾಡ್ತಾರೆ, ಇಷ್ಟು ಜನ ಸೇರ್ಕೊಂಡೆಲ್ಲ ಮಾಡಲ್ಲ. ಚೆನ್ನಾಗಿ ಜನನೂ ಭಾಳ ಬಂದಿದ್ರು ಇಲ್ಲಿ, ಹೆಣ್ಮಕ್ಳೆಲ್ಲ ಮಾಡ್ತಾಯಿದ್ರು ನೋಡ್ರಿ ಅಕ್ಕಾರ. ಈ ಥರ ಮಾಡಿದರು ಪೂಜೆ, ಪಂಪ್ಗೆಲ್ಲ ಪೂಜೆ ಮಾಡಿದರು. ಏನು ಸ್ಟಾರ್ಟ್ ಮಾಡ್ತಾರೆ ಇವಾಗ. ಸ್ಟಾರ್ಟ್ ಆಯ್ತು ನೋಡಿರಿ. ಈ ಕಡೆಯಿಂದ ಸ್ಟಾರ್ಟ್ ಮಾಡೋಣ ಅಂದ್ರೆ ಬೀಮ್ಗೆಲ್ಲ ಹಾಕ್ಕೊಂತಿದ್ರು. ಇದೇನು ಭಾಳ ತಗಂಗಿಲ್ಲ ಕೆಲಸ ಇದು. ಭಾಳ ಅಂದ್ರೆ 1 ಗಂಟೆ ಕೆಲಸ ಭಾಳ ಅಂದ್ರೆ. ಎಲ್ಲ ಫುಲ್ಲು ಪೈಪ್ ಹಾಕೊಳೋದು, ಪೈಪ್ ತೆಗಿಯೋದು ಎಲ್ಲ ಸೇರಿ, ಹಾಕೋದು ಸೇರಿ ಒಂದು 20 ನಿಮಿಷ, ಅರ್ಧ ಗಂಟೆ ಆಗುತ್ತೆ. ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಭಾಳ ಅಂದ್ರೆ. ಮುಗಿಸ್ಕೊಳ್ಳೋದು, ಮತ್ತೆ ಹೋಗೋದು.
ನೆಕ್ಸ್ಟ್ ಡೇ ಇದು ಮುಗೀತು. ಇಲ್ಲಿ ಇವತ್ತಿನ ಕೆಲಸ ಮುಗೀತು. ಪ್ಲ್ಯಾಂಟಿಗೆ ಹೋಗೋದು ಹೋದ್ರೆ ಈಗ ನೋಡಿರಿ, ಆತು, ಇಷ್ಟ ಆಯ್ತು, ಅರ್ಧ ಆಯ್ತು, ಒಂದು ಅರ್ಧ ಇದೆ, ಆಗತ್ತದು ಇವಾಗ. ಎಲ್ಲರಿಗೆ ಕಂಕಣ ಕಟ್ಟಿದ್ದಾರೆ ಕೆಲಸ ಮಾಡೋರು ಎಲ್ಲರಿಗೂ. ನಮಗೂ ಕಟ್ಟಿದ್ರು, ನಮ್ಮ ಲೇಬರ್ಸ್ ಕಟ್ಟಿದ್ರು. 3 ದಿನದ ಕೆಲಸ ಗ್ಯಾಪ್ ಆಗಿದ್ದಕ್ಕೂ ಇವತ್ತು ಕಂಟಿನ್ಯೂ ಕೆಲಸ ಇತ್ತು. ಮತ್ತು ಕಂಟಿನ್ಯೂ ವೀಡಿಯೋ ಬರ್ತಾ ಇರ್ತವೆ. ಈ ಥರ ಎಲ್ಲ ಆಯ್ತು ನೋಡಿರಿ, ಫಿನಿಶಿಂಗ್ ಆಯ್ತು ಇವಾಗ ಫೈನಲ್. ಮುಗೀತು, ಕೆಳಗೆ ಹೋಗೋಣ ಬನ್ನಿ.